ॐ सहनाववतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ಕಿವಿಗೆ ಇಂಪಾಗುವಂತೆ ಎಲ್ಲರಿಗೂ ಒಳಿತನ್ನೇ ಬಯಸುವ ಶಾಂತಿ ಮಂತ್ರ ಪಠಿಸುತ್ತಿರುವ ಇವರು ummachgiಯ ಶ್ರೀ ಶ್ರೀಮಾತಾ ಸಂಸ್ಕೃತ ಮಹಾಪಾಠಶಾಲೆಯ ಮಕ್ಕಳು.
स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ಇದು ಇಲ್ಲಿ ಶಾಲೆ ಶುರುವಿಗೂ ಮೊದಲು ಪ್ರತಿದಿನ ನಡೆಯುವ ಸಂಗತಿ. ಗುರುವಿನ ಅನುಗ್ರಹಕ್ಕಾಗಿ, ಶಿಷ್ಯನ ತಾದಾತ್ಮ್ಯತೆಗಾಗಿ, ಆ ಮೂಲಕ ಎಲ್ಲರ ಒಳಿತಿಗಾಗಿ ಪ್ರಾರ್ಥಿಸುವ ರೀತಿ.
वन्दे मातरम्। शुभ्रज्योत्स्नां पुलकितयामिनी फुल्लकुसुमिता ध्रुमदलशोभिनी सुहासिनी सुमधुरभाषिणी सुखदां वरदां मातरम्। वन्दे मातरम्, वन्दे मातरम्, वन्दे मातरम्।
ಕಡೆಯಲ್ಲಿ ರಾಷ್ಟ್ರಗೀತೆ ಹಾಡುವ ಮೂಲಕ ಬೆಳಗಿನ ಪ್ರಾರ್ಥನೆ ಮುಗಿಸಿದ ಹುಡುಗರು ಕ್ಲಾಸಿಗೆ ನಡೆಯುತ್ತಾರೆ. 60ರ ದಶಕದ ಆಸುಪಾಸಿನಲ್ಲಿ ಈ ಸಂಸ್ಥೆ ಹುಟ್ಟಿದ್ದು ಕೋಟೆಮನೆಯಲ್ಲಿ. ಅದಕ್ಕೆ ಮೂಲ ಕಾರಣರಾದವರು ದಿವಂಗತ ಗಣಪತಿ ಭಟ್ಟ ಹಾಸಣಗಿಯವರು. ಅವರೊಂದಿಗೆ ಅಂದು ಕೋಟೆಮನೆ ಊರಿನ ಹಿರಿಯರಷ್ಟೇ ಅಲ್ಲದೆ ಇಡೀ ಭರತನಹಳ್ಳಿ ಸೀಮೆಯ ಹವ್ಯಕರು ಕೈಜೋಡಿಸಿದ್ದರು.
ಸೀಮೆಯಲ್ಲಿ ಒಂದು ಪಾಠಶಾಲೆ ಮಾಡಬೇಕು ಅಂಥೇಳಿ ಯೋಚನೆ ಬಂತು. ಹಾಸಣಿಯ ಗಣಪತಿ ಭಟ್ರು ಅಂತಿದ್ದರು, ಒಬ್ಬರು ಪ್ರಸಿದ್ಧ ವ್ಯಕ್ತಿಗಳು. ಅವರು ಮಂಚಿಕೇರಿಯಲ್ಲಿ ಹೈಸ್ಕೂಲ್ ನಡೆಸಬೇಕು ಅಂತ ಯೋಚನೆ ಬಂತು.
ಈ ಹಿರಿಯರು ಪಾಠಶಾಲೆ ಪ್ರಾರಂಭವಾದ ಸಂದರ್ಭವನ್ನು ನೆನಪು ಮಾಡಿಕೊಂಡು ಹೇಳುತ್ತಿದ್ದಾರೆ.
ಆಗ ಕೆಲವು ಈ ಬದಿ ಭಾಗದವರು ಅಲ್ಲೇ ಅಂತಕ್ಕೆ ಇಲ್ಲಾಗಬೇಕು ಇಲ್ಲಾಗಬೇಕು ಅಂತ ಹೇಳಿ ಕುಂದರಿಗೆ ಎನ್ ಎಸ್ ಹೆಗಡೆಯರಿದ್ದರು. ಅವರು ಅಲ್ಲಾಗಬೇಕು ಅಂತ ಹೇಳಿದರು, ಇವರು ಇಲ್ಲಾಗಬೇಕು ಅಂತ ಹೇಳಿದರು. ಆಗ ಅವ್ರು ಏನು ಮಾಡಿದ್ರು ಕೇಳಿದರೆ, ಎಂತಾದರೂ ಒಂದು ಕೆಲಸ ಮಾಡುವ, ಈ ಕಡೆ ನಮ್ಮಲ್ಲಿ ಇಂಗ್ಲಿಷ್ ಶಾಲೆ ಇರಲಿ, ಈ ಕಡೆ ಪಾಠಶಾಲೆ ಇರಲಿ, ಅದು ಬೇಕಾದದ್ದು. ಅದನ್ನು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಮೊದಲು ಒಂದು ಆರಂಭ ಶುರುವಾಯಿತು.
ಹೀಗೆ ಕೋಟೆ ಮನೆಯಲ್ಲಿ ಶ್ರೀ ಶ್ರೀಮಾತಾ ವೈದಿಕ ಶಿಕ್ಷಣ ಸಂಸ್ಥೆ ಪ್ರಾರಂಭವಾದಾಗ ಅಲ್ಲಿಗೆ ಮಂತ್ರ ಕಲಿಯಲು ಬಂದ ಮಕ್ಕಳಿಗೆ ಕೋಟೆ ಮನೆ ಊರಿನವರಷ್ಟೇ ಅಲ್ಲದೆ ಸುತ್ತಮುತ್ತಲ ಊರುಗಳವರು ತಮ್ಮ ತಮ್ಮ ಮನೆಗಳಲ್ಲಿ ಉಳಿಸಿಕೊಂಡು ಊಟ ಬಡಿಸುವ ಕಾರ್ಯ ಮಾಡಿರುತ್ತಾರೆ.
ಗಾಯತ್ರಿ ರಾಮಚಂದ್ರ ಭಟ್ರು ಅನ್ನುವರು ಪಾಠಶಾಲೆ ನಡೆಸ್ತಾ ಇದ್ದರು ಅಂತ ನಮ್ಗೆ ಗೊತ್ತಿದೆ. ಹಾಗಾಗಿ 1962ರಲ್ಲಿ ಇಲ್ಲಿ ಶ್ರೀಮಾತಾ ಸಂಸ್ಕೃತ ಪಾಠಶಾಲೆ ಆರಂಭ ಆಯಿತು ದೇವಸ್ಥಾನದ ಮೇಲೆ ಅನ್ನೋದು ನಮಗೆ ಒಂದು ಬಹಳ ಪ್ರಧಾನವಾದ ತಿರುವಿನ ಹೆಜ್ಜೆ ಗುರುತು. ಆದರೆ ಅದೇ ಆರಂಭ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಪಾಠಶಾಲೆ ಇತ್ತು. ಅಂದರೆ ಕಾಲೋಚಿತ ಪ್ರಯೋಗ ಇತ್ಯಾದಿಗಳ ಪಾಠ ನಡೆಯುವಂತಹ ಪಾಠಶಾಲೆ ಇತ್ತು. ಹೀಗಾಗಿ ನಾವೆಲ್ಲ ಆ ಕಾಲದಲ್ಲಿದ್ದಂಥವರು, ಬಾಲ್ಯಾವಸ್ಥೆಯಲ್ಲಿ, ಶೈಶವಾವಸ್ಥೆಯಲ್ಲಿ ನಾವೆಲ್ಲ ಇಲ್ಲಿ ಪ್ರಾತಃ ಕಾಲದಿಂದಲೇ ವೇದದ ನಿನಾದವನ್ನು ಕೇಳ್ತಾನೆ ಕೇಳ್ತಾನೆ ಬೆಳೆದವರು.
ಹೀಗೆ ಮಾತನಾಡಿದವರು ಇದೇ ಪಾಠಶಾಲೆಯಲ್ಲಿ ಮೊದಲು ವಿದ್ಯಾಭ್ಯಾಸ ಮಾಡಿ ಉನ್ನತ ವ್ಯಾಸಂಗದ ನಂತರ ಚೆನ್ನೇನಹಳ್ಳಿಯ ಗುರುಕುಲದಲ್ಲಿ ಪ್ರಾಚಾರ್ಯರಾಗಿ ನಿವೃತ್ತರಾಗಿರುವ ಡಾಕ್ಟರ್ ಶ್ರೀ ರಾಮಚಂದ್ರ ಭಟ್ಟ ಕೋಟೆಮನೆಯವರು.
ಕೋಟೆ ಮನೆಯಲ್ಲಿ ಒಂದು ಪಾಠಶಾಲೆ ಮಾಡುವ ನಿರ್ಣಯ ತಗೊಂಡ ಸೀಮೆ ಎಲ್ಲವೂ ಸೇರಿ. ಆ ಶುರು ಮಾಡಿದ ಟೈಮ್ನಲ್ಲಿ ಹಿತ್ತಲಲ್ಲಿಯೂ ಒಂದು ಪಾಠಶಾಲೆ ಇತ್ತು. ಅದು ಸೀಮೆ ಸಂಬಂಧಪಟ್ಟಿದ್ದಲ್ಲ, ಅದು ಅಲ್ಲಿಯ ಊರವರು ಊಟ ವಸತಿ ಎಲ್ಲ ಕೊಟ್ಟು ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದಿದ್ದರು. ಅಲ್ಲಿಯ ವಿದ್ಯಾರ್ಥಿಗಳು ಈ ಕಡೆ ಬಂದರು. ಹಾಗೆ ಈ ಸಮಾಜದಲ್ಲಿ ಭರತನಹಳ್ಳಿ ಸೀಮೆಯಲ್ಲಿ ಎಷ್ಟು ವೈದಿಕ ಮನೆ ಇದೆಯೋ ಅದಷ್ಟು ಜನ ಕೆಲವೊಂದು ಜನ ಕಳಿಸಿ ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 120 ವಿದ್ಯಾರ್ಥಿಗಳ ಸ್ಥಿತಿ ಬಂತು.
ಮೊದಲು ಮಕ್ಕಳಿಗೆ ವೈದಿಕ ಶಿಕ್ಷಣ ಕೊಡುವ ಉದ್ದೇಶದಿಂದಲೇ ಕೋಟೆ ಮನೆಯ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀ ಶ್ರೀಮಾತಾ ವೈದಿಕ ಶಿಕ್ಷಣ ಸಂಸ್ಥೆಯು ಜನ್ಮ ತಾಳಿದ್ದು. ಆಗ ಬ್ರಾಹ್ಮಣರ ಮಕ್ಕಳಿಗೆ ವೈದಿಕ ಮಂತ್ರ ಕಲಿಸುವುದೇ ಇಲ್ಲಿ ಮುಖ್ಯವಾಗಿತ್ತು. ಭರಣಿ ನಾಗೇಂದ್ರ ಭಟ್ಟರು ತಾವು ಕುಂದೂರಿನಲ್ಲಿ ನಡೆಸುತ್ತಿದ್ದ ಪಾಠಶಾಲೆಯ ಮಕ್ಕಳನ್ನು ಇಲ್ಲಿಗೇ ತಂದು ಸೇರಿಸಿದ್ದರು. ನಂತರದ ದಿನಗಳಲ್ಲಿ ಹಿತ್ಲಳ್ಳಿ ನಾಗೇಂದ್ರ ಭಟ್ಟರು ಕೂಡ ಅಲ್ಲಿ ಸುಮಾರು 200 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದ ಪಾಠಶಾಲೆಯ ಮಕ್ಕಳನ್ನು ಇಲ್ಲಿಗೇ ತಂದು ಸೇರಿಸಿದ್ದರು. ಹೀಗೆ ಕೋಟೆ ಮನೆ ಎಂಬ ಬ್ರಾಹ್ಮಣರ ಕೇರಿಯಲ್ಲಿ ಸುಮಾರು 15 ವರ್ಷಗಳ ಕಾಲ ನಡೆದುಕೊಂಡು ಬಂದ ಶ್ರೀ ಶ್ರೀಮಾತಾ ವೈದಿಕ ಶಿಕ್ಷಣ ಸಂಸ್ಥೆಯು ಭರತನಹಳ್ಳಿ ಸೀಮೆಯ ಸಮಸ್ತ ಹಿರಿಯರ ಆಶಯದಂತೆ ಸೀಗೆಮನೆ ummachgi ಗ್ರಾಮದಲ್ಲಿ ಬಂದು ಸ್ಥಾಪನೆಗೊಂಡಿತು. ಇಲ್ಲಿಗೆ ಬರಲು ಕಾರಣರಾದವರು ಹಲವರು. ಅವರಲ್ಲಿ ಆರ್ ಆರ್ ಹೆಗಡೆ ಸೀಗೆಮನೆ ಪ್ರಮುಖರೆಂದು ಗುರುತಿಸಿಕೊಳ್ಳುತ್ತಾರೆ. ಹಿರಿಯ ಮುತ್ಸದ್ದಿಗಳಾದ ಆರ್ ಆರ್ ಹೆಗಡೆ ಸೀಗೆಮನೆಯವರಂತೂ ತಮ್ಮ ಕೊನೆಯ ದಿನಗಳವರೆಗೂ ಈ ಸಂಸ್ಥೆಯ ಉನ್ನತಿಗಾಗಿ ಶ್ರಮಿಸುತ್ತಿದ್ದರು.
1962ರಲ್ಲಿ ಕೋಟೆಮನೆಯ ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀಮಾತಾ ಸಂಸ್ಕೃತ ವೈದಿಕ ಶಿಕ್ಷಣ ಸಂಸ್ಥೆಯನ್ನು ಆರಂಭ ಮಾಡಿ ಶ್ರೀಮಾತಾ ಪಾಠಶಾಲೆ, ದೇವರ ಪೂಜಾ ಭಾಗ, ಸಂಸ್ಕೃತ ಪ್ರಥಮ ಕಾವ್ಯ ಸಾಹಿತ್ಯ ಭಾಗಗಳನ್ನು ಒಂದಂಥ ನಾಟಕಾಂತ ಸಾಹಿತ್ಯಗಳನ್ನು ಆರಂಭ ಮಾಡಿದರು. ಆರಂಭಕ್ಕೆ ಮೂಲ ಪ್ರೇರಕರಾಗಿ ದಿವಂಗತ ಹಾಸಣಗಿ ಗಣಪತಿ ಭಟ್ರು ಹಾಗೂ ದಿವಂಗತ ರಾಮಚಂದ್ರ ಹೆಗಡೆಯವರು ಬಂಡಿಮನೆ ಇವರು ಪ್ರೇರಕರಾದರೆ, ಇನ್ನೂ ಹಿರಿಯರು ಈಗಾಗಲೇ ನಮ್ಮಲ್ಲಿ ಜ್ಯೋತಿಷ್ಯ ಆಚಾರ್ಯರಾದಂತಹ ವಿದ್ವಾಂಸರು ಹಿತ್ತಲಲ್ಲಿ ನಾಗೇಂದ್ರ ಭಟ್ರು, ಇನ್ನೂ ಅನೇಕರಿದ್ದಾರೆ. ಇವರ ಜೊತೆಯಲ್ಲಿ ಮೂಲ ಸಂಸ್ಥಾಪಕರಾಗಿ ಪ್ರಸ್ತುತ ವರದಿ ವರ್ಷದ ದಿವಂಗತರಾದಂತಹ ಬಣಿ ನಾಗೇಂದ್ರ ಭಟ್ರು ಅವರು ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಇದನ್ನು ಆರಂಭ ಮಾಡುವಲ್ಲಿ ತಮ್ಮ ಪೂರ್ಣವಾದ ಪರಿಶ್ರಮವನ್ನು ಅಲ್ಲಿ ಸಮರ್ಪಣೆ ಮಾಡಿದರು. ನಿಷ್ಠೆಯಿಂದ, ದಕ್ಷತೆಯಿಂದ ಈ ಪಾಠಶಾಲೆಯನ್ನು ನಡೆಸಿಕೊಂಡು ಬರುವಲ್ಲಿ ಪ್ರಯತ್ನ ಮಾಡಿದರು. ಆನಂತರ ಇನ್ನೂ ಹಿರಿಯರು ಬೆರೆಕ್ಲ ಗಣಪತಿ ಹೆಗಡೆಯರು ಹಾಗೂ ಕುಂಬಾರಕುಳಿ ನಾಗೇಂದ್ರ ಭಟ್ರು, ಇನ್ನೂ ಅನೇಕ ಹಿರಿಯರು, ಕೋಟೆ ಮನೆ ಸುಬ್ರಹ್ಮಣ್ಯ ಭಟ್ರು, ಇನ್ನು ಅನೇಕ ಹಿರಿಯರು ಅಧ್ಯಕ್ಷರಾಗಿ, ಇನ್ನೂ ಅನೇಕರು ಕಾರ್ಯದರ್ಶಿಗಳಾಗಿ ಈ ಸಂಸ್ಥೆಯನ್ನು ಮುನ್ನಡೆಸುವಲ್ಲಿ ಪ್ರಾರಂಭ ಮಾಡಿದರು. ಬೆಳಗುಂದಿ TG ಹೆಗಡೆಯರು ಆಮೇಲೆ ಸಂಸ್ಥೆಯ ರಿಜಿಸ್ಟ್ರೇಷನ್ ಆಪ್ ಅಂತ ಒಂದು ಕಾಲಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಮುಂದುವರೆದು ಬಂದ ಹಾಗೆ RR ಹೆಗಡೆಯರು ಸೀಗೆಮನೆಯವರು ಅಧ್ಯಕ್ಷರಾದ ಕಾಲಕ್ಕೆ ಇಲ್ಲಿ ummachgiಗೆ ಈ ಪಾಠಶಾಲೆಯನ್ನು ತರಬೇಕು, ಇದು ರಾಜದ ಒಂದು ಹೆದ್ದಾರಿಯ ಪಕ್ಕದಲ್ಲಾಗ್ತದೆ, ಎಲ್ಲ ರೀತಿಯ ಸೌಲಭ್ಯಗಳು ಇಲ್ಲಿ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ 1 ಎಕರೆ ಭೂಮಿಯನ್ನು ಇಲ್ಲಿ ವ್ಯವಸ್ಥೆ ಮಾಡಿ ಶ್ರೀಮಾತಾ ಸಂಸ್ಕೃತ ಪಾಠಶಾಲೆಯನ್ನು ummachgiಗೆ ಸ್ಥಳಾಂತರ ಮಾಡಿದರು.
ಒಂದು ಕಟ್ಟಡದ ಹಿಂದೆ ಅನೇಕರ ಶ್ರಮವಿರುತ್ತದೆ. ಸಂಸ್ಥೆಯೊಂದರ ಬೆಳವಣಿಗೆಯಲ್ಲೂ ಅಷ್ಟೇ, ಕಂಡು ಕಾಣದೆಯೂ ಅದೆಷ್ಟೋ ಮಂದಿ ಕೈಜೋಡಿಸಿರುತ್ತಾರೆ.
ಸ್ಥಳಾಂತರ ಮಾಡುವಂಥ ಕಾಲದಲ್ಲಿ ನೆಲೆಮಾವಿನ ಹೋಬಳಿ ಸದಾಶಿವ ಶಾಸ್ತ್ರಿಗಳು ಹಾಗೂ ಪಂಡಿತರು, ಮುಚ್ಚನ್ ಶಾಸ್ತ್ರಿಗಳು, ಶುಕಶಾಸ್ತ್ರಿಗಳು ಮುಂತಾದವರೆಲ್ಲ ಹಿರಿಯರು ಈ ಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ನಂತರ ಬಂದಂಥ ಗಜಾನ್ ಭಟ್ರು RR ಹೆಗಡೆಯವರ ಬೆನ್ನಿಗೆ ನಿಂತು ಇಲ್ಲಿ ಏನು ಮೂಲ ಸೌಕರ್ಯ ಆಗಬೇಕು, ಶಿಕ್ಷಕ ವಸತಿ ಗೃಹ ಇರಲಿ, ವಿದ್ಯಾರ್ಥಿ ನಿಲಯ ಇರಲಿ, ಕ್ರೀಡಾಂಗಣ ಇರಲಿ, ಗ್ರಂಥಾಲಯ ಇರಲಿ, ಆಮೇಲೆ ಈ ಶಾಲೆಯನ್ನು ಮಹಾಪಾಠಶಾಲೆಯಾಗಿ ಸರ್ಕಾರದ ಎಲ್ಲ ಸೌಲಭ್ಯವನ್ನು ತರುವಲ್ಲಿ ಮೂಲ ಕಾರಣೀಕರ್ತರಾಗಿ RR ಹೆಗಡೆಯವರು ಬೆನ್ನಿಗೆ ಓಡಾಡಿದ್ದನ್ನು ನಾವು ಇವತ್ತಿನ ಘಟ್ಟದಲ್ಲಿ ಅತ್ಯಂತ ಸ್ಮರಣೀಯವಾಗಿ ಹೇಳಲೇಬೇಕಾದಂಥ ಒಂದು ಸಂದರ್ಭ. ಇವತ್ತು ಇದೊಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಆಶ್ರಯವಾದಂಥ ಸಂಸ್ಥೆ ಆಗಿದೆ.
ಇದೇ ಸಂಸ್ಥೆಯಲ್ಲಿ ನೌಕರಿ ಮಾಡಿ ನಿವೃತ್ತಿಯ ಸನಿಹದಲ್ಲಿರುವ ಶ್ರೀಪಾದ ವೆಂಕಟರಮಣ ಹೆಗಡೆ ಭಟ್ರಕೇರಿಯವರು ಹೇಳಿದಂತೆ ಇಲ್ಲಿ ಬಹುತೇಕ ಎಲ್ಲ ಸೌಲಭ್ಯಗಳು ತೆರೆದುಕೊಂಡಿವೆ. ಉತ್ತಮವಾಗಿ ಪಾಠ ಮಾಡುವ ಗುರುಗಳು, ಸರಿಯಾದ ಬೋಧನಾ ಕೊಠಡಿಗಳು, ಕಾಂಚಿ ವಿಜಯೇಂದ್ರ ಸ್ವಾಮಿಗಳು ಮತ್ತು ಉಡುಬೈ ದಾನಿಗಳ ಕೃಪೆಯಿಂದ ಮಕ್ಕಳಿಗೆ ಸುಸಜ್ಜಿತವಾದ ಭೋಜನಾಲಯ, ವಸತಿ ನಿಲಯ, ಉತ್ತಮವಾದ ಗ್ರಂಥಾಲಯ, ಸ್ನಾನಗೃಹ, ಶೌಚಗೃಹ, ನಿತ್ಯ ಪ್ರಾರ್ಥನೆಗೆ, ಸಭೆ ಸಮಾರಂಭಗಳಿಗೆ ಬಳಸುವಂತಹ ಸಭಾಭವನ, ಗಾಡಿ ನಿಲ್ಲಿಸಲು ಬೈಕ್ ಸ್ಟ್ಯಾಂಡ್, ನಗುಮೊಗದ ಸಿಬ್ಬಂದಿಗಳು, ಸಜ್ಜನ ಪ್ರಾಚಾರ್ಯರು, ಹುಡುಗರು ಆಟವಾಡಲು ಆಟದ ಮೈದಾನ ಎಲ್ಲವೂ ಇವೆ. ಕೋಟೆ ಮನೆಯಲ್ಲಿ ಹುಟ್ಟಿ ummachgiಯಲ್ಲಿ ನೆಲೆಗೊಂಡು ಶ್ರೀ ಶ್ರೀಮಾತಾ ಸಂಸ್ಕೃತ ಮಹಾಪಾಠಶಾಲೆ ಎಂದು ಪ್ರಸಿದ್ಧಿ ಪಡೆದಿರುವ ಈ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ನಾಡಿನಾಚೆಗೂ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಅಲ್ಲದೆ ಬಂಗಾರ, ಬೆಳ್ಳಿ, ಕಂಚಿನ ಪದಕಗಳಿಗೆ ಕೊರಳೊಡ್ಡಿ ತಾವು ಓದಿದ ವಿದ್ಯಾಸಂಸ್ಥೆಗೆ ಹೆಸರು ತಂದಿದ್ದಾರೆ. ಇಲ್ಲಿಯೇ ಕಲಿತು ಇಲ್ಲಿಯೇ ನೌಕರಿಗೆ ಸೇರಿ ಪ್ರಾಧ್ಯಾಪಕ, ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವವರ ದೊಡ್ಡ ಪರಂಪರೆಯೇ ಇದೆ. ಇದೇ ಪಾಠಶಾಲೆಯಲ್ಲಿ ಸಂಸ್ಕೃತ ಕಲಿತು ಇಲ್ಲೇ ನೌಕರಿಗೆ ಸೇರಿ ಪ್ರಾಚಾರ್ಯರಾಗಿ ನಿವೃತ್ತರಾದ ಶರಾವತಿ ಗಜಾನನ ಭಟ್ಟ ಎಂಬ ಮಹಿಳೆಯೂ ಇದ್ದಾರೆ. ಚೆನ್ನೈನಹಳ್ಳಿಯಲ್ಲಿ ಸೇವೆ ಸಲ್ಲಿಸಿ ದೇಶದಲ್ಲಷ್ಟೇ ಅಲ್ಲದೆ ದೇಶದಾಚೆಗೂ ಪ್ರಸಿದ್ಧಿ ಪಡೆದ ಡಾ ರಾಮಚಂದ್ರ ಭಟ್ಟ ಕೋಟೆಮನೆ ಇದೇ ಪಾಠಶಾಲೆಯಲ್ಲಿ ಓದಿದವರು. ದೇಶದ ಪ್ರಮುಖ ವಿಶ್ವವಿದ್ಯಾಲಯಗಳ ಕುಲಪತಿಗಳಾದ ಯಜ್ಞೇಶ್ವರ ಶಾಸ್ತ್ರಿ ಕೋಸಗುಳಿ, PN Shastri ಜೋ ಭಟ್ರಕೇರಿ ಕೂಡ ಇದೇ ಸಂಸ್ಥೆಯ ವಿದ್ಯಾರ್ಥಿಗಳು.
ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಬ್ಬ ಸರಿಯಾಗಿ ಕಲ್ತ್ಕೊಂಡು ಹೋಗ್ಬೇಕು ಅಂದ್ರೆ 12 ವರ್ಷ ಇಲ್ಲಿ ಅಭ್ಯಾಸ ಮಾಡಬೇಕು. ಇಲ್ಲಿ ಸ್ವತಂತ್ರದ್ದು ಅದು ಇತಿಹಾಸ ಚಕ್ರ ತಿರುಗಲೇಬೇಕು, ಮೇಲಿದ್ದಿದ್ದು ಕೆಳಗೆ ಹೋಗೋದು, ಕೆಳಗಿದ್ದಿದ್ದು ಮೇಲೆ ಬರೋದೇ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾಕೆ ಈ ಶಿಕ್ಷಣಕ್ಕೆ ಹೆಚ್ಚಿನ ಜನರು ಬರ್ತಾರೆ ಅಂತ ಹೇಳಿ ಆಶೆ ಮಾಡಬಾರ್ದು? ಯಾಕೆಂತಂದರೆ ಇದು ಸಮಾಜದಲ್ಲಿ ಗೌರವವನ್ನೂ ಕೊಡ್ತದೆ, ಸಂಪತ್ತನ್ನು ಕೊಡ್ತದೆ, ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಕೊಡ್ತದೆ. ಅಂದರೆ ಐಡೆಂಟಿಫಿಕೇಶನ್ ಸಹಿತ ಇದ್ರ ರಿಯಲೈಸ್ ಆಗಲಿಕ್ಕೆ ಕೆಲವು ದಿನಗಳು ಬೇಕು. ಅದು ರಿಯಲೈಸ್ ಆದಮೇಲೆ ಮುಂದೆ ಮತ್ತೆ ಮಾನಸಿಕ ನೆಮ್ಮದಿ ಸಿಗ್ತದೆ. ಈಗೇನಾಗಿದೆ ಅಂದರೆ ಸಾಂಪತ್ತಿಕ ನೆಮ್ಮದಿ ಇದೆ ಮಾತ್ರ ಹೊರಗಡೆ ಶಿಕ್ಷಣದಲ್ಲಿ, ಈ ಶಿಕ್ಷಣದಷ್ಟು ಬೌದ್ಧಿಕ ನೆಮ್ಮದಿ ಇಲ್ಲ. ಇದ್ರ ರಿಯಲೈಸ್ ಆದರೆ ಮುಂದೊಂದು ದಿನ ಇದಕ್ಕೆ ಜಾಸ್ತಿ ಅದಕ್ಕಿಂತ ಬರ್ಬೋದು ಅನ್ನೋದೇ ನನ್ನ ಆಸೆ ಮತ್ತು ನಿರೀಕ್ಷೆ.
ಪ್ರತಿ 5 ವರ್ಷಕ್ಕೊಮ್ಮೆ ಸಂಸ್ಥೆಗೆ ಆಡಳಿತ ಮಂಡಳಿ ಆಯ್ಕೆ ನಡೆಯುತ್ತದೆ. ಈ ವರ್ಷ ಚುನಾವಣಾ ವರ್ಷವಾಗಿದ್ದು ಕಳೆದ 10 ವರ್ಷಗಳಿಂದ ಟಿವಿ ಹೆಗಡೆ ಬೆದೆಹಕ್ಲು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಗ್ಲಿಷ್ ವ್ಯಾಮೋಹದಿಂದಾಗಿ ಇಂದಿನ ಮಕ್ಕಳು ಸಂಸ್ಕೃತ ಶಿಕ್ಷಣದಿಂದ ವಿಮುಖರಾಗಬಹುದೆಂಬ ಪ್ರಶ್ನೆ ಮುಂದಿಟ್ಟಾಗ ಅವರು ಮೇಲಿನ ಆಶಾದಾಯಕ ಮಾತುಗಳನ್ನಾಡಿದರು. ಇಲ್ಲಿ ವ್ಯಾಕರಣಶಾಸ್ತ್ರ, ಅಲಂಕಾರಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವೇದ ಭಾಗವೇ ಮೊದಲಾದವುಗಳ ಜೊತೆಗೆ ಇಂಗ್ಲಿಷ್ ಕೂಡ ಕಲಿಸಲಾಗುತ್ತದೆ.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ.